ಎಲ್ರಿಗೂ ಪುನೊಮ್ಮೆ Vickys Theater ಚಾನೆಲ್ಗೆ ಸ್ವಾಗತ. ಇವತ್ತಿನ ಈ ಎಪಿಸೋಡ್ ತುಂಬ ಇಂಪಾರ್ಟೆಂಟ್ ಇದೆ. ಅಂದರೆ technical ಬಗ್ಗೆ ನಾವು ಸ್ವಲ್ಪ ಇನ್ಫಾರ್ಮೇಷನ್ ಕೊಡುವ ಅಂತ. ನಾನು ಫುಡ್ ಬಗ್ಗೆ ಮಾಡ್ತೀನಿ ಮತ್ತು ಬೇರೆ ಬೇರೆ ಎಲ್ಲ ವ್ಲಾಗ್ಸ್ ಎಲ್ಲ ಸ್ಟಾರ್ಟ್ ಮಾಡಿದ್ದೇನೆ, ಆಲ್ರೆಡಿ ಸಂದರ್ಶನ ಎಲ್ಲ ಮಾಡ್ತಾ ಇದ್ದೇನೆ. ಆದರೆ technology ಬಗ್ಗೆ ಮಾತಾಡಲಿಕ್ಕೆ ನಮಗೆ ಒಂದು ಯಾರಾದರೂ ಒಂದು ಸ್ಟ್ರಾಂಗ್ ವ್ಯಕ್ತಿ ಬೇಕಿತ್ತು. ಹಾಗೆ ನನ್ನ ದೋಸ್ತಿಯವರು ಮುನ್ನ ಇದ್ದಾರೆ ಕುಡುಪು, ಅವರ ಥ್ರೂ ನನಗೆ Ranjith ಅನ್ನೋರ ಪರಿಚಯ ಆಯಿತು. ತುಂಬ ಸರಳ ವ್ಯಕ್ತಿ, ಅವರು ಇಂಜಿನಿಯರಿಂಗ್ ಮಾಡಿದ್ದಾರೆ, ಈಗ ಒಂದು ಪ್ರಸ್ತುತವಾಗಿ ಒಂದು ಒಳ್ಳೆ ಕಂಪನಿಯಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಅವರ ವಿಶೇಷ ಏನಂತ ಹೇಳಿದರೆ ಟೆಕ್ನಿಕಲಿ ತುಂಬ ಸ್ಟ್ರಾಂಗ್ ಇದ್ದಾರೆ. ಈ ಇಂಜಿನಿಯರಿಂಗ್ ಮಾಡೋರು, ಡಿಪ್ಲೊಮೊ ಮಾಡೋರು, I T I ಮಾಡೋರಿಗೆ ಅಥವಾ ಈ technical ಬಗ್ಗೆ ಇಂಟ್ರೆಸ್ಟ್ ಇರುವ ಎಲ್ಲ ಸ್ಟೂಡೆಂಟ್ಸ್ಗಳಿಗೆ ಇದೊಂದು ಒಳ್ಳೆಯ ಒಂದು ಅವಕಾಶ. ಇದನ್ನು ನೋಡಿ ನೀವು ತುಂಬ ಕಲಿಬೋದು. ಯಾಕಂದರೆ ಅವರು technical ಬಗ್ಗೆ ತುಂಬ ಸ್ಟ್ರಾಂಗ್ ಇದ್ದಾರೆ. ಆದ್ದರಿಂದ ಅವರನ್ನು ನಾನು technical guru ಅಂತ ಕರಿತೀನಿ. ಅವ್ರು ಏನೆಲ್ಲ circuit ಎಲ್ಲ ಮಾಡ್ತಾರೆ ಅಂತ ಹೇಳಿದರೆ, ವಾಯ್ಸ್ ಕಮಾಂಡಿಂಗ್ ಮಾಡಿ ನಾವು lights ಆನ್ ಆ್ಯಂಡ್ ಆಫ್ ಮಾಡುವಂಥದ್ದು, ಅಥವಾ fan ಮನೆಗಳಿಗೆ ಏನೆಲ್ಲ ಯೂಸ್ ಆಗ್ತದೆ ಮಾಡ್ಬೋದು. ಅಂದರೆ ಅವರು ಅವರೇ ಸ್ವತಃ ಮಾಡಿದ್ದಾರೆ. ಲೈಕ್ ಅಲೆಕ್ಸಾ ಎಲ್ಲ ಇದೆಲ್ಲ ಆ ಥರ ಒಂದು ಎಕ್ವಿಪ್ಮೆಂಟ್ ಎಲ್ಲ ಅವರೇ ತಯಾರಿಸಿದ್ದಾರೆ. ಅದನ್ನು ನಾನು ಈ ಇನ್ನು ಮುಂದಿನ ನಮ್ಮ ಈ ಎಪಿಸೋಡ್ಗಳಲ್ಲಿ ತೋರಿಸ್ಲಿಕ್ಕಿದ್ದೇನೆ. ಪ್ರತಿ ಒಂದು ವಸ್ತುವನ್ನು ಹೇಗೆ ನಾವು ಅದನ್ನು ಪ್ರಿಪೇರ್ ಮಾಡ್ತಾರೆ ಅಂತ ಎಲ್ಲ ಅವರು ಮಾಡಿದ್ದನ್ನು ನಾನು ವಿಡಿಯೋ ಮಾಡಿ ನಿಮಗೆ ತೋರಿಸ್ತೇನೆ. ಆದ್ದರಿಂದ ಒಂದು ಒಳ್ಳೆಯ ಒಂದು ಎಪಿಸೋಡ್ ಆಗಲಿಕ್ಕಿದೆ ಇದು ನಮ್ಮದೊಂದು technical guru ಅನ್ನೋದು. ಹಾಗಾದರೆ ಏನೆಲ್ಲ ಮಾಡಿದ್ದಾರೆ ಅಂತ ಹೇಳಿದರೆ, ನೀವು ನಮ್ಮದು ಈಗ ಫಾರ್ಮ್ ಹೌಸ್ ಅಥವಾ ತೋಟ ತುಂಬ ದೂರದಲ್ಲಿದೆ, ಒಂದು ಇಪ್ಪತ್ತು ಮೂವತ್ತು ನಲ್ವತ್ತು ಕಿಲೋಮೀಟರ್ ದೂರದಲ್ಲಿರುತ್ತೆ. ನಾವು ರೆಗ್ಯುಲರ್ ಹೋಗೋಕ್ಕಾಗಲ್ಲ, ರೆಗ್ಯುಲರಾಗಿ ನೀರು ಎಲ್ಲ ಕರೆಕ್ಟಾಗಿ ನಾವು ತೋಟಗಳಿಗೆ ಬಿಡಬೇಕಾಗ್ತದೆ. ಅದೇ ಟೈಮಲ್ಲಿ ಅಲ್ಲಿ ಪವರ್ ಇರೋಲ್ಲ, ನಮಗೂ ಹೋಗೋಕ್ಕಾಗಲ್ಲ. ಇಂಥ ಸಮಯದಲ್ಲಿ ನಾವು ಮೊಬೈಲನ್ನು ಉಪಯೋಗಿಸಿಬಿಟ್ಟು ಅಲ್ಲಿ ಆಪ್ರೇಟ್ ಮಾಡ್ಬೋದು, ಪಂಪ್ ಆನ್ ಆ್ಯಂಡ್ ಆಫ್ ಮಾಡ್ಬೋದು ವಿದೌಟ್ ಇಂಟರ್ನೆಟ್ ಕನೆಕ್ಷನ್. ಖಾಲಿ ಸಿಮ್ ಹಾಕಿ ನಿಮ್ಮ ಒಂದು ಮೊಬೈಲಿಂದ ಅಲ್ಲಿಗೆ ಏನು ಡೈರೆಕ್ಟ್ connect ಮಾಡಿ ಸ್ವಿಚ್ ಆನ್ ಆಫ್ ಮಾಡ್ಬೋದು. ಸೊ ಇದನ್ನೆಲ್ಲ ನಮ್ಮ ಈ ಒಂದು technical guru ಅನ್ನೋ ಎಪಿಸೋಡ್ ಏನಿರುತ್ತೆ ಅದರಲ್ಲೆಲ್ಲ ನಾನು ನಿಮಗೆ ವಿವರಿಸಲಿಕ್ಕಿದ್ದೇನೆ. ನಮ್ಮ Ranjith ಅವರು ಬಿ tech ಇಂಜಿನಿಯರಿಂಗ್ ಮಾಡಿದ್ದಾರೆ. ಪ್ರಸ್ತುತವಾಗಿ ಒಂದು ಒಳ್ಳೆ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಹಾಗೂ ವಿಶೇಷ ಅಂತ ಹೇಳಿದರೆ ಈ ಎಪಿಸೋಡಲ್ಲಿ ಬಹಳ ಮುಖ್ಯವಾದ ಒಂದು ನಾವು ಎಕ್ವಿಪ್ಮೆಂಟ್ ತೋರಿಸ್ಲಿಕ್ಕಿದ್ದೇವೆ. ಅದು ದೆಹಲಿ ಮತ್ತು ಬಾಂಬೆ ಅಲ್ಲಿ ಕಡೆ ಆ ಕಡೆ ಎಲ್ಲ ತುಂಬ ಇದು ಅಳ ಅಳವಡಿಸಿದ್ದಾರೆ. ಬಟ್ ಮ್ಯಾಂಗ್ಳೂರಿಗೆ ಹೊಸದಾಗಿ ಬರ್ ಬಂದಿರುವಂತಹ ಒಂದು ಎಕ್ವಿಪ್ಮೆಂಟ್ ಏನಂತ ಹೇಳಿದರೆ ಅದು transformer. ಲಕ್ಷಗಟ್ಟಲೆ ಹಾಕಿ ನಾವು ಬಿಲ್ಡಿಂಗ್ಸ್ ಎಲ್ಲ ಮಾಡ್ತೀವಿ, ಆದರೆ transformer ಗೆ ಏನೂ ಒಂದು ಸೇಫ್ ಇರೋಲ್ಲ. ಇದೇ ಇವರ ಒಂದು ಪ್ರಾಡಕ್ಟ್ ಏನಂತ ಹೇಳಿದರೆ transformer ಗೆ ಸೇಫ್ಟಿಯನ್ನು ಕೊಡುತ್ತೆ. ಅಂದರೆ ಆ transformer ಎಷ್ಟು ವೋಲ್ಟೇಜ್ ನಿಮಗೆ ಕೊಡ್ತಾ ಇರುತ್ತೆ ಅಥವಾ ಅದರ ವೋಲ್ಟೇಜ್ ಫ್ಲಕ್ಚುಯೇಷನ್ ಆಗ್ತಾ ಇದೆಯಾ, ಎಷ್ಟೋ ಕಡೆ ಒಳಗಡೆ transformer ಒಳಗಡೆ ಇರುವ ಆಯಿಲ್ ಹೀಟಾಗಿ ಅನಾಹುತಗಳು ನಡೆದಿದೆ. ಸೊ ಅದನ್ನೆಲ್ಲ ತಪ್ಪಿಸುವಂತಹ ಒಂದು ಒಳ್ಳೆಯ ಒಂದು ಡಿವೈಸ್ ಇದೆ. ಸೊ ಆ ಡಿವೈಸ್ ಏನಪ್ಪ ಅಂತ ಹೇಳಿದರೆ ಅದರ ಬಗ್ಗೆ ಈ ಎಪಿಸೋಡಲ್ಲಿ ಮಾತಾಡಲಿಕ್ಕಿದ್ದೇವೆ. ಅದರ ಯೂಸ್, ಅದನ್ನು ಹೇಗೆ ಅಳವಡಿಸುವುದು, ಅದರ ರೇಟ್ ಎಲ್ಲ ನಾವು ಇದರಲ್ಲಿ ಅಪ್ರಾಕ್ಸಿಮೇಟ್ ರೇಟ್ ಇದನ್ನು ನಾವು ಹೇಳಿದ್ದೇವೆ. ಯಾಕಂದರೆ ಕೋಟಿಗಟ್ಟಲೆ ಹಾಕಿ ಮನೆ ಬಿಲ್ಡಿಂಗ್ ಎಲ್ಲ ನಾವು ಕಟ್ತೀವಿ. transformer ಏನಾದರೂ ಆಯಿತು ಅಂತಂದರೆ ಮ ಇಡೀ ಇಡೀ ಫ್ಲ್ಯಾಟ್ ಅಪಾರ್ಟ್ಮೆಂಟ್ ಅಥವಾ ನಿಮ್ಮ ಏನು ಫ್ಯಾಕ್ಟ್ರೀಸ್ ಎಲ್ಲ ಸ್ಟಾಪ್ ಆಗುತ್ತೆ. ಸೊ ಆ ಒಂದು ಮೇಯ್ನ್ ಹೃದಯ ಅಂತ ಹೇಳ್ಬೋದು, ಆ ಅದಕ್ಕೆ ಒಂದು ಸೇಫ್ಟಿ ಕೊಡುವಂತಹ ಡಿವೈಸ್ ಇವತ್ತಿನ ಈ ಎಪಿಸೋಡಲ್ಲಿ ನಾವು ಒಂದು ನಿಮಗೆ ತೋರಿಸ್ಲಿಕ್ಕಿದ್ದೇವೆ. ಅದನ್ನು ಇನ್ಸ್ಟಾಲೇಷನ್ ಮಾಡುವಂಥದ್ದನ್ನು ನಾವು ತೋರಿಸ್ತೀವಿ. ಹಾಗೆ ಇವರು ಏನೆಲ್ಲ ಡಿವೈಸ್ ಮಾಡಿದ್ದಾರೆ ಅಂತ ಹೇಳಿದರೆ, ಫಸ್ಟ್ ಆಫ್ ಆಲ್ ಅದೇ ಅಲೆಕ್ಸಾ, ಅಂದರೆ ವಾಯ್ಸ್ ಕಮಾಂಡಿಂಗ್ ಮಾಡಿ ನೀವು ಮನೆಯದು ಎಲ್ಲಿ ಬೇಕಾದರೂ ಸಹ ನೀವು ಮೊಬೈಲ್ ಇದ್ದರೆ ಸಾಕು ನಿಮ್ಮಲ್ಲಿ ಅಷ್ಟೇ, ಮನೆದು lights ಆಫ್ ಮಾಡ್ಬೋದು, ಆನ್ ಮಾಡ್ಬೋದು. ನಾವು ಮನೆಯಿಂದ ಹೊರಗೆ ಹೋಗ್ಬೇಕಾದ್ರೆ ಬೀಗಲ್ಲಿ ಹಾಕಿ ಮ ಮಿಡ್ಲಲ್ಲಿ ಹೋಗ್ಬೇಕಾದ್ರೆ ಓ ಪಂಪ್ ಆನ್ ಇತ್ತು ಮಾರ್ರೆ ಅಂತ ರಾಪ್ ಇಮಿಡಿಯೇಟ್ ಪಂಪ್ ನಿಮ್ಮ ಮೊಬೈಲಲ್ಲಿ ಆಫ್ ಮಾಡ್ಬೋದು ಒಂದು ವೇಳೆ ಇದ್ದರೆ, ಅದನ್ನು ನೀವು ಚೆಕ್ ಮಾಡ್ಬೋದು. ಸೊ ಅಂಥ ಡಿವೈಸನ್ನು ಇವರು ಸ್ವತಃ ಅಂದರೆ ಇವರ ಒಂದು ಇದರಲ್ಲಿ ಡಿವೈಸನ್ನು ಕಂಡುಹಿಡಿದಿದ್ದಾರೆ. ಅದನ್ನು ನಾನು ಹೇಗೆ ಮಾಡುವಂಥದ್ದು ಅಂತ ಸಹ ನಾವು ಇದು ಈ ಒಂದು technical guru ಅನ್ನೋ ಎಪಿಸೋಡ್ನಲ್ಲಿ ನಾವು ತೋರಿಸ್ತೇವೆ. Vickys Theater ಚಾನಲಲ್ಲಿ ಇದೊಂದು ನಾವು ಎಪಿಸೋಡ್ ಥರ ಮಾಡ್ತಾ ಇದ್ದೇವೆ. ಸೊ ಆದ್ದರಿಂದ ದಯವಿಟ್ಟು Vickys Theater ಚಾನಲನ್ನು ನೀವೆಲ್ಲ ಸಬ್ಸ್ಕ್ರೈಬ್ ಮಾಡಿ. ಸ್ಟೂಡೆಂಟ್ಸ್ಗಳಿಗೆ ತುಂಬ ಒಂದು ಉಪಯೋಗವಾಗುವಂತಹ ಒಂದು ಈ ಒಂದು ವಿಷಯ ಇದು. ಹಾಗೆ ನೀವು ಎಷ್ಟು ನೀವು ನನಗೆ ಈ ಒಂದು ನಾವು ಒಂದು technical guru ಅನ್ನೋ ಸಬ್ಜೆಕ್ಟ್ ಮೇಲೆ ನೀವು ಕಮೆಂಟ್ಸ್, ಲೈಕ್ಸ್ ಎಲ್ಲ ನನಗೆ ಬಂತು ಅಂತ ಹೇಳಿದರೆ, ಇನ್ನು ಮುಂದೆ ಎಷ್ಟು ಈ technical ಬಗ್ಗೆ ಅನೇಕ ಥರದ ಡಿವೈಸ್ಗಳನ್ನು ನಾವಿಲ್ಲಿ ತೋರಿಸ್ಲಿಕ್ಕಿದ್ದೇವೆ. ಇನ್ನೊಂದು ವಿಷಯ, ಡ್ರೋನನ್ನು ಅವರು ಮಾಡ್ತಾರೆ. ಆಲ್ರೆಡಿ ಎಷ್ಟೋ ಸ್ಟೂಡೆಂಟ್ಗಳಿಗೆ ಡ್ರೋನ್ ಅಥವಾ ಏನೋ ಪ್ರಾಜೆಕ್ಟ್ಗಳನ್ನು ತುಂಬ ಮಾಡಿಕೊಟ್ಟಿದ್ದಾರೆ ಅವರು. ಹಾಗೆ ನಿಮಗೆ ಏನಾದರೂ project ಬಗ್ಗೆ ಅವರಿಗೆ ಏನಾದರೂ ಕೇಳುದು, ಅವರ ನಂಬರನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೇನೆ, ಅವರನ್ನು ಕಾಂಟ್ಯಾಕ್ಟ್ ಆಗ್ಬೋದು. ಆದ್ದರಿಂದ ದಯವಿಟ್ಟು ಯೂಟ್ಯೂಬ್ ಚಾನಲನ್ನು, Vickys Theater ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಮತ್ತು ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮದೇ ಊರಿನ ಯೂಟ್ಯೂಬರ್ ನಾನು. ಧನ್ಯವಾದ.
Sound Running. Camera running. Action.
ಎಲ್ರಿಗೂ ಸ್ವಾಗತ. ನಾನಾಗ ಹೇಳಿದೆ ಅಲ್ಲ, ಒಂದು ಹೊಸ ವ್ಯಕ್ತಿಯನ್ನು ನಿಮಗೆ ನಾನು ಪರಿಚಯ ಮಾಡ್ತೇನೆ ಅಂತ. ಇವರು ಒಂದು ತುಂಬ ಸ್ಪೆಷಲ್ ಆಗಿದ್ದಾರೆ. ಯಾಕಂತ ಹೇಳಿದ್ರೆ ನಾನು ಇಷ್ಟೊಂದು ದಿವಸ ಮಾಡಿರುವಂತಹ ಎಲ್ಲ ನನ್ನ ವೀಡಿಯೋಸ್ಗಳಿಗಿಂತ ಇದೊಂದು ಡಿಫ್ರೆಂಟ್ ಆಗಿದೆ. ಯಾಕೆ ಗೊತ್ತಾ? ಇದು technical ಬಗ್ಗೆ ನಮ್ಮ ಒಂದು technical guruji ಅಂತ ಹೇಳ್ಬೋದು. ಯಾಕಂದರೆ ಇವರು ಹೊಸ ಹೊಸ ತಂತ್ರಜ್ಞಾನದ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತಾರೆ. ಏನಂತ ಹೇಳಿದರೆ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಆಗಲಿ, I T I students ಆಗಲಿ, ಇವರಿಗೆ ಕೆಲವು ಎಲ್ಲ ಇವರು ಆಲ್ರೆಡಿ ಏನು project ವರ್ಕ್ ಮಾಡಿ ಕೊಟ್ಟಿದ್ದಾರೆ. ಸುಮಾರು ಸುಮಾರು project ವರ್ಕ್ ಎಲ್ಲ ಮಾಡಿ ಕೊಟ್ಟಿದ್ದಾರೆ.
ಮಾಡಿ ಮಾಡಿ
ಅಂದರೆ ಇವರು ಆಲ್ರೆಡಿ ಆ ಫೀಲ್ಡಲ್ಲಿ ಇರುವಂಥವರು. ಸೊ ನನಗೆ ಇವರು ಸಿಕ್ಕಿದ್ದು ನನಗೆ ತುಂಬ ಖುಷಿ ಆಯಿತು. ಒಂದೊಂದು ವಿಷಯ, ನಮ್ಮ ರಂಜಿತ್ ಅವರು ನಿಮಗೆ ಒಂದು ಹೊಸ ವಿಷಯ ಅಂತ ಅಲ್ಲ, ಆದರೆ ಸಹ ಒಂದು technology ಅಂತ ಹೇಳಿದರೆ ಲೈಕ್ ಅಲೆಕ್ಸಾ ಅಂತ ಹೇಳಿ ಸ್ವಿಚ್ ಆನ್ the lights ಅದೆಲ್ಲ ಏನುಂಟಲ್ಲ ಸರ್, ಸರ್ ನೀವು ಅದೊಂದು ಮಾಡ್ತೀರಿ ಅಂತ ಹೇಳಿದಿರಿ ಅಲ್ವಾ?
ಹೌದು. ಹ್ಮ್ ಹ್ಮ್ ಇವಾಗ ಏನಂದ್ರೆ ಇವಾಗಿನ ಪ್ರೆಸೆಂಟ್ ಇದರಲ್ಲಿ ಇವಾಗ ಎಲ್ಲ ಮನೆಗಳಲ್ಲಿ I O T ಈ ಆಟೋಮೇಷನ್ ಅನ್ನೋದು ಇದೆ.
ಓಕೆ,
ಇವಾಗ ನೀವು ಎಕ್ಸಾಂಪಲ್ ಯಾವುದೋ ಒಂದು ಮನೆಗೆ ಹೋದ್ರೆ ಈ ಮನೆಯಲ್ಲಿ ಈ lights ಇರ್ಬೋದು. ಇವಾಗ ಎಕ್ಸಾಂಪಲ್ ಯಾ ನಾವು ಈಗ ಒಂದು ಮನೆಯಲ್ಲಿ ಲೈಟ್ ಆನ್ ಮಾಡಿ ಹೋಗಿರ್ತೀವಿ ಹೊರಗಡೆ, ನಮಗೆ ನೆನಪು ಇರೋದಿಲ್ಲ. ಈ ಏನ್ ಮಾಡ್ತೀವಿ ಹೊರಗಡೆ ಹೋಗಿ ಮತ್ತೆ ಎಷ್ಟೋ ಒಂದು ದೂರ ಹೋದ್ಮೇಲೆ ನಮಗೆ ಮತ್ತೆ ನೆನಪಾಗುತ್ತೆ, ಮತ್ತೆ ನಮಗೆ ಬರ್ಲಿಕ್ಕೂ ಆಗೋದಿಲ್ಲ, ಇಲ್ಲಿ ಎನರ್ಜಿ ವೇಸ್ಟ್ ಆಗಿರುತ್ತೆ. ಅದಕ್ಕೆ ಏನ್ ಮಾಡಿದ್ವಿ ಅಂದ್ರೆ ಈ ಆಟೋಮೇಷನ್ ಇವಾಗ ಬಹಳ ಒಂದು ಇಂಪ್ರೂವ್ಮೆಂಟ್ ಆಗಿದೆ ಇವಾಗ ಪ್ರತಿ ಇದರಲ್ಲಿ. ಇವಾಗ ಆ ತಂತ್ರಜ್ಞಾನ ಫುಲ್ ಡೆವಲಪ್ಮೆಂಟ್ ಆಗಿದೆ, ಭಾರತದಲ್ಲೂ ಜ ಎಲ್ಲ ಡೆವಲಪ್ಮೆಂಟ್ ಆಗಿದೆ. ಇದು ಈ ತ ತಂತ್ರಜ್ಞಾನ ಯೂಸ್ ಮಾಡಿ ಏನೋ ಬಹಳ ಇದು ಉಪಯುಕ್ತವಾದ ತಂತ್ರಜ್ಞಾನ ನಿಮಗೆ. ನಾನೇನು ಮಾಡಿದ್ವಿ ಅಂದ್ರೆ ಇದೇ ಸೇಮ್ ಸಿಸ್ಟಮ್ನ ಯೂಸ್ ಮಾಡಿ ಒಂದು circuit ಮಾಡಿದ್ವಿ ನಾವು. ಇದು ಸೇಮ್ ಅದೇ ರೀತಿಯಲ್ಲಿ ಯೂಸ್ ಆಗುತ್ತೆ ನಿಮಗೆ. ಈ ಸಣ್ಣ circuit ಇದು ಇಷ್ಟು ಸಣ್ಣದಿರ್ಬೋದು, ಇದು ನಾಲ್ಕು relay ಇದರಲ್ಲಿ ನಾವು ಮಾಡಿದ್ದೀವಿ, ನೋಡ್ಬೋದು. ಇದರಲ್ಲಿ ಫೋರ್ ರಿಲೇಸ್ ಇದೆ. ಈ ನಾಲ್ಕು relay ಯೂಸ್ ಮಾಡಿ ನಮಗೆ ಫೋರ್ ಅಪ್ಲಯನ್ಸಸ್ ಯಾವುದು ಲೈಟ್ ಇರ್ಬೋದು, fan ಇರ್ಬೋದು, ಇದನ್ನ control ಮಾಡ್ಬೋದು ನಿಮಗೆ.
ಮಾಡ್ಬೋದಲ್ಲ?
ಇದನ್ನ ಹ್ಮ್ ಮೊಬ ಮೊಬೈಲಿಂದ ಮಾಡ್ಬೋದು.
ಎಲ್ಲಿಂದ ಸಹ ಮೊಬೈಲಿಂದ ಕೂತ್ಕೊಂಡು? ಓಕೆ,
ಇನ್ನೊಂದೇನಂತಂದ್ರೆ ಇದರಲ್ಲಿ ನಮ್ಮ ಮೊಬೈಲ್ ಮಾಡ್ಬೋದು, ಇಲ್ಲಾಂದ್ರೆ ಇವಾಗ ಮನೆಗಳಲ್ಲಿ ಅಲೆಕ್ಸಾ ಅಂತ ಸ್ಪೀಕರ್ ತರ ಬರುತ್ತೆ, ಅದ್ರ ವಾಯ್ಸ್ ಕಮಾಂಡಿಂದಲೂ ನಮಗೆ control ಮಾಡ್ಬೋದು.
ಹೌದು ಹೌದು ಹೌದೌದು, ಮಾಡ್ಬೋದು ಮಾಡ್ಬೋದು.
ಮತ್ತೆ ಇದನ್ನ ನಿಮಗೆ ಲಿಮಿಟೆಡ್ ಮನೆಯಲ್ಲಿ ಇದ್ದೇ ಮಾಡ್ಬೇಕಂತ ಏನಿಲ್ಲ.
ಹಾಂ ಹಾಂ
ಒಂದ್ ವೇಳೆ ಮನೆಯಲ್ಲಿ ಇವಾಗ ಇಂಟರ್ನೆಟ್ ಇದೆ ಅಂದ್ರೆ ಇದಕ್ಕೆ connect ಮಾಡಿ ನೀವು ಅಮೇರಿಕದಲ್ಲೂ ಹಾಗೆ ಎಲ್ಲೂ ಹೋಗ್ರಿ, ನಿಮ್ಗೆ ಅಲ್ಲಿ ನಿಮ್ಗೆ ಮನೆಯಲ್ಲಿ ಲೈಟ್ ಆನ್ ಇದೆಯಾ ಆಫ್ ಇದೆಯಾ ಅದು ನಿಮ್ಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ.
ಹ್ಞೂ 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 ಹಾಂ ಹಾಂ
ಆವಾಗ ನಿಮ್ಗೆ ಅಲ್ಲಿಂದಲೇ ನಿಮ್ಗೆ control ಮಾಡ್ಬೋದು.
ಅಪ್ control ಮಾಡಿ.
ಇದು ಒಂದು ಸೇಫ್ಟಿ ಡಿವೈಸ್ ಆಗುತ್ತೆ, ಮತ್ತೆ ಒಂದು ಎನರ್ಜಿ ಎಫಿಷಿಯಂಟ್ ನಿಮ್ಗೆ ಇದು ಮಾಡ್ಲಿಕ್ಕೂ ಯೂಸ್ ಆಗುತ್ತೆ. ಆ ಥರ ಇದೊಂದು ನಾವೊಂದು ಸಣ್ಣ ಡಿವೈಸ್ ಆಗಿ ಮಾಡಿದ್ವಿ. ಇದರದ್ದು ನಾನು ಯಾವುದು ಪ್ರಾಜೆಕ್ಟ್ಗಳನ್ನ ಇದರದ್ದು ಒಂದು ನಾನು ನೆಕ್ಸ್ಟ್ ನಿಮ್ಮ ವಿಡಿಯೋದಲ್ಲಿ ನಿಮಗೆ ಕ್ಲಿಯರ್ ಆಗಿ ನಾನು ಯಾವ ಯಾವ ರೀತಿಯಲ್ಲಿ ಪ್ರಾಕ್ಟಿಕಲ್ ಆಗಿ ಯೂಸ್ ಮಾಡ್ಬೋದು ಅಂತ ನಾನು ಇದನ್ನ ಕ್ಲಿಯರ್ ಆಗಿ ನಿಮ್ಗೆ ಹೇಳ್ತೀನಿ. ಅನೇಕ ಇದರಲ್ಲಿ ಮಾಡ್ಬೋದು. ಇನ್ನೊಂದು ಏನಂದ್ರೆ ಈ ಟಿ ವಿ remote ಇದೆ, ಅದನ್ನು ಯೂಸ್ ಮಾಡಿ ಇದರಲ್ಲಿ control ಮಾಡ್ಬೋದು. ಏನು ಹೊಸದು ಬೇಕು ಅಂತಿಲ್ಲ, ಟಿ ವಿ remote ನ ಇದಕ್ಕೆ ಅದರದ್ದು ಕೋಡ್ನ decode ಮಾಡಿಬಿಟ್ಟು ಅದನ್ನು ಮಾಡ್ಬೋದು. ಇದು ಇನ್ನೊಂದು ಏನು ಮಾಡಿದ್ದೀನಿ ಅಂತಂದ್ರೆ ಇದನ್ನ ನಿಮಗೆ ಮಕ್ಕಳಿಗೂ ಯೂಸ್ ಮಾಡ್ಬೋದು ಯಾವುದಾದ್ರು ಪ್ರಾಜೆಕ್ಟ್ಗಳಿಗೆ ಶಾಲೆಗಳಲ್ಲಿ. ಯಾಕಂದ್ರೆ ಇದರಲ್ಲಿ ನಾನೊಂದು ನಾಲ್ಕು pin ಕೊಟ್ಟಿದ್ದೀನಿ. ಈ pin ಯೂಸ್ ಮಾಡಿ ನಿಮಗೆ ಈ ಪ್ರೋಗ್ರಾಮಿಂಗ್ನ ಇದಕ್ಕೆ ಯೂಸ್ ಮಾಡಿ ಪ್ರೋಗ್ರಾಮ್ನ ನಿಮಗೆ ಬೇಕಾದಂಥ ಮಾಡಿಫೈ ಮಾಡ್ಬೋದು. ನಿಮಗೆ ಯಾವ್ದಾದ್ರು coding ನಾಲೆಜ್ ಇದ್ದರೆ ಆ ಕೋಡ್ಗಳನ್ನ ಹಾಕ್ಬಿಟ್ಟಿದ್ನ ನಿಮಗೆ ಬೇಕಾದ ರೀತಿ ಇದನ್ನ ಮಾಡಿಫಿಕೇಶನ್ ಮಾಡ್ಬೋದು. ನಿಮಗೆ ಇದರಲ್ಲೂ ಯೂಸ್ ಮಾಡ್ಬೋದು, ಯಾವುದು ಕಮರ್ಷಿಯಲಲ್ಲೂ ಯೂಸ್ ಮಾಡ್ಬೋದು, ಇಲ್ಲಾಂದರೆ ನಿಮಗೆ ಯಾವುದು ಪ್ರಾಡೆ project ಶಾಲೆಗಳಿಗೆ ಬೇಕು ಅಂತಾದರೂ ಇದನ್ನು ಯೂಸ್ ಮಾಡ್ಬೋದು.
ಹಾಗಾದರೆ ಇದನ್ನು ಹೇಗೆ ಮಾಡೋದು ಅಂತ ಸಹ ರಂಜಿತ್ ಅವರು ನಮಗೆ ತೋರಿಸಿಕೊಡ್ತೀರಲ್ಲ ಸರ್?
ಖಂಡಿತ ಖಂಡಿತ.
ನಾವೊಂದು ಪರ್ಟಿಕ್ಯುಲರ್ ಆಗಿ ಒಂದು ವಿಡಿಯೋ ಮಾಡುವ ಸರ್ ಅದರ ಬಗ್ಗೆ.
ಹಾಂ, ಖಂಡಿತ ಖಂಡಿತ ಸರ್.
ಇನ್ನೊಂದು ವಿಷಯ, ನಮ್ಮ ರೈತರಿಗೆ ಅಥವಾ ನಮಗೆ ಒಂದು ಟೆನ್ಷನ್, ಈಗ ಮನೆ ಬಂದ್ ಮಾಡಿದ ಮೇಲೆ ಪಂಪ್ ಆನ್ ಉಂಟಾ ಅಂತ ಡೌಟ್ ನಮಗೆ. ಸೊ ಅದೊಂದು ಟೆನ್ಷನ್ ಇರದೇ ಇರ್ತದೆ ಸರ್. ಅದಕ್ಕೊಂದು ಏನಾದರೂ?
ಅದಕ್ಕೂ ಒಂದು ಸೊಲ್ಯೂಷನ್ ಇದೆ ನಮಗೆ. ಇವಾಗ ಜಿ ಪಿ ಎಸ್ ಸಿಸ್ಟಮ್ ಆಗಿ ಜಾಸ್ತಿಯಾಗಿ ನಾವು ಇವಾಗ ಏನು ಮಾಡ್ತೀವಿ ಅಂದರೆ, ಕೆಲವು ಈ ಪಂಪ್ಗಳನ್ನ ಈ ಈ ತುಂಬ ಈಗ ಮನೆಯಲ್ಲಿ ಇರಲ್ಲ, ನಿಮಗೆ ಇಂಟರ್ನೆಟ್ ಅಲ್ಲಿ ಯೂಸ್ ಮಾಡೋಕ್ಕಾಗಲ್ಲ. ಅದಕ್ಕೆ ಏನು ಮಾಡಿದ್ವಿ ಅಂದರೆ G P S sorry G S M ಅಂತ. ಜಿ ಎಸ್ ಎಮ್ ಅಂದರೆ ನಮ್ಮ ಸಿಮ್ ಯೂಸ್ ಮಾಡಿಬಿಟ್ಟು ನಮ್ಮ ನಮ್ಮಲ್ಲಿರುವಂಥ two G three G four G ಸಿಮ್ಗಳನ್ನ use ಮಾಡಿಬಿಟ್ಟು ಅದನ್ನು ನಿಮಗೆ ಮೊಬೈಲಲ್ಲಿ ನಿಮಗೆ ಅಲ್ಲಿ ಇಂಟರ್ನೆಟ್ ಬೇಕು ಅಂತಿಲ್ಲ, ಅಲ್ಲಿ ಮೆಸೇಜ್ ಒಂದು ಸೆಂಡ್ ಮಾಡಿದ್ರೆ ಆಯ್ತು. ಇವಾಗ ನಿಮಗೆ ಅಲ್ಲಿ ಮೆಸೇಜ್ ಫೀಡ್ ಮಾಡಿಬಿಟ್ಟು ಟರ್ನ್ ಆನ್ ಅಂತ ಹಾಕ್ಬಿಟ್ರೆ ಅಲ್ಲಿ ನಿಮಗೆ ಟರ್ನ್ ಆನ್ ಆಗುತ್ತೆ, ಮತ್ತೆ ಅಲ್ಲಿಂದ ಫೀಡ್ಬ್ಯಾಕ್ ಬರುತ್ತೆ ಆನ್ ಆಗಿದೆಯಾ ಇಲ್ವಾ ಅಂತ. ನೆಕ್ಸ್ಟ್ ಟರ್ನ್ ಆಫ್ ಕೊಟ್ಟರೆ ಟರ್ನ್ ಆಫ್ ಆಗುತ್ತೆ. ನೆಕ್ಸ್ಟ್ ಏನಾದರೆ ಇಲ್ಲಿ ನಿಮ್ಮ ಯಾವುದು ಕೆರೆಯಲ್ಲಿ ಬಾವಿಯಲ್ಲಿ ನೀರೇನೋ ಕಡಿಮೆ ಆದರೆ ಪಂಪ್ ಹಾಳಾಗುವಂಥ ಚಾನ್ಸಸ್ ಇರುತ್ತೆ. ಇದಕ್ಕೆ ಏನು ಮಾಡ್ತಂದ್ರೆ ಡ್ರೈ ರನ್ ಪ್ರೊಟೆಕ್ಷನ್ ಅಂತ ನಾವು ಕೊಟ್ಟಿರ್ತೀವಿ. ನಿಮ್ಗೆ ಇದೇನಾಗುತ್ತೆ ಅಂದರೆ ಆಟೋಮೆಟಿಕ್ ಆಗಿ ನೀರೇನಾದರೂ ಕಡಿಮೆ ಆಯಿತು ಅಂತಂದರೆ ಆಟೋಮೆಟಿಕ್ ಆಗಿ ಆಫ್ ಆಗುತ್ತೆ ಇದು. ಇದೇನಾಗುತ್ತೆ ಅಂದರೆ ಇನ್ನು ಪ್ಲಸ್ ಪಾಯಿಂಟ್ ನಿಮಗೆ ಮೋಟಾರ್ ನಿಮ್ಮದು ಹಾಳಾಗೋದನ್ನು ತಪ್ಪಿಸ್ಬೋದು.
ತಪ್ಪಿಸ್ಬೋದು.
ಇದು ಇದು ನಿಮಗೆ ನಾರ್ಮಲಿ ನಾವು ಇವಾಗ ಮೆಸೇಜ್ ಮಾಡ್ತೀವಿ ನೋಡಿ, ಎಲ್ಲಿಂದಲೂ ಮಾಡ್ಬೋದು ನಿಮಗೆ, ಎಲ್ಲಿಂದ ಸಹ ಮಾಡ್ಬೋದು ನಿಮ್ಗೆ connect ಇರುತ್ತೆ.
ಎಷ್ಟು ಕಿಲೋಮೀಟರ್ ತನಕ ಸರ್? ಅಂದರೆ ಹಾಂ, ಎಲ್ಲಿಂದ ಸರ್? ಈಗ ನಂದು ಅಲ್ಲಿ ಕಟೀಲಲ್ಲಿ ಉಂಟು.
ಹಾಂ, ಕಟೀಲಲ್ಲಿ ಒಂದು
ಸೊ ನಾನು ಇಲ್ಲಿಂದ ಪಂಪ್ ಆನ್ ಮಾಡಿದೆ ಮಾಡಬೇಕು ಅಂತ ಹೇಳಿದ್ರೆ ಮಾಡ್ಬೋದು.
ಆನ್ ಮಾಡ್ಬೋದು, ಆನ್ ಮಾಡು ಮಾಡ್ಬೋದು ನಿಮ್ಮ ಮೆಸೇಜ್ ಒಂದು ಹಾಕ್ಬಿಟ್ಟು ಕಂತ ಮಾಡಿದ್ರೆ ಆಯ್ತು.
ಓಕೆ ಓಕೆ. ಹಾಗೆ ಇನ್ನು ನಾವು ಸ್ವಲ್ಪ ನಮ್ಮ ಜರ್ನಿಯಲ್ಲಿ ಇವರು ನಾವು ಒಟ್ಟಿಗೆ ಬರ್ತೇವೆ ಅಂತ ಹೇಳಿದ್ದಾರೆ, ತುಂಬ ಖುಷಿಯಾದ ವಿಷಯ. ಮತ್ತು ಅನೇಕವಾದ ಒಂದು ಏನು technical ವಿಷಯ ಬಗ್ಗೆ ನಿಮಗೆ ಹೇಳಲಿಕ್ಕೆ ಇವರು ರೆಡಿ ಇದ್ದಾರೆ ಅಂತ ಅಂದ್ಕೊಂಡಿದ್ದೇನೆ. ಓಕೆ ಅಲ್ಲ ಸರ್?
Okay sir, ನಮಸ್ತೆ
S, ನಮಸ್ಕಾರ ಸರ್. ಮೊದಲಿಗೆ ನನ್ನ Vickys Theater ಚಾನಲ್ಗೆ ಸ್ವಾಗತ.
ಸರ್. ಫಸ್ಟ್ ಆಫ್ ಆಲ್ ನಾನು ನಿಮಗೆ ಒಂದು ಧನ್ಯವಾದ ಹೇಳ್ತಿದ್ದೀನಿ, ಯಾಕಂದರೆ ನನ್ನ ಒಂದು ಸಣ್ಣ ಒಂದು ಕೆಲಸ ನೋಡಿ ನಮ್ಮ ನಿಮ್ಮ ಒಂದು ಇದರಲ್ಲಿ ಬಂದು ಮಾತಾಡಲಿಕ್ಕೆ ನನಗೆ ಒಂದು ಅವಕಾಶ ಕೊಟ್ಟಿದ್ದೀರಾ.
Thank you.
ನಾನು ನನ್ನಿಂದ ಎಷ್ಟಾಗುತ್ತೋ ಟೆಕ್ನಿಕಲಿ ನನಗೆ ಎಷ್ಟು ಗೊತ್ತಿದೆಯೋ ಅಷ್ಟನ್ನು ನಾನು ಇದು ಹೊಸ ಹೊಸ ತಂತ್ರಜ್ಞಾನ ಈಗ ಯಾವ ರೀತಿ ಅಂದರೆ ಈ I O T A system ಎಲ್ಲ ಜಾಸ್ತಿ ಇರೋದ್ರಿಂದ ಇದ್ರ ಬಗ್ಗೆ ನನಗೇನು ಎಷ್ಟು ಗೊತ್ತುಂಟು ನೋಡಿ ಅದನ್ನ ನಾನು ಇಲ್ಲಿ ಹೇಳ್ತೀನಿ. ಹಾಗೂ ಕೆಲವೊಂದು ಈ project ಬಗ್ಗೆ ಇರ್ಬೋದು, ಈಗ ಇಂಟ್ರೆಸ್ಟಿಂಗ್ ಮಾಹಿತಿಗಳನ್ನೆಲ್ಲ ನಿಮಗೆ ನಾನು ಆದಷ್ಟು ನನ್ಗೆ ನನಗೆ ಎಷ್ಟು ಗೊತ್ತಿದೆಯೋ ಅದನ್ನೆಲ್ಲ ನಾನು ಮಾಡ್ತೀನಿ.
ಓಕೆ, ಹಾಗಾದರೆ ಒಳ್ಳೆಯ ಮೆಸೇಜ್ಗಳನ್ನು ಇನ್ನು ಈ ವಿಡಿಯೋದಲ್ಲಿ ನೀವು ನೋಡ್ತೀರಿ. ಆದ್ದರಿಂದ ದಯವಿಟ್ಟು Vickys Theater ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಓಕೆ, ಹಾಗಾದರೆ ಇವತ್ತಿಂದ ನಾವು ಜರ್ನಿ ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ನಿಮ್ಮೆಲ್ಲರ ಒಂದು ಆಶೀರ್ವಾದ ನಮ್ಮ ಮೇಲೆ ಇರಲಿ.
ನಾವು ಮಂಗಳೂರಲ್ಲಿ ಒಂದು ಹೊಸದಾದಂಥ ಒಂದು ಒಂದು ಇಕ್ವಿಪ್ಮೆಂಟ್ನ ನಾವು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಇದು ಎಲ್ಲೂ ಇಲ್ಲ, ಇದು ಮಂಗಳೂರಲ್ಲಿ, ಅಂದರೆ ಬೇರೆ ಕಡೆ ಇದೆ, ನಾವು ಡೆಲ್ಲಿಯಲ್ಲಿ ಪೂನಾದಲ್ಲಿ ಎಲ್ಲ ಇನ್ಸ್ಟಾಲ್ ಮಾಡಿದ್ವಿ. ಬಟ್ ಮಂಗಳೂರಲ್ಲಿ ಇದೇ ಮೊದಲು ನಾವು ಎಲ್ಲೂ ಇಲ್ಲ, ಯಾವ ಡಿವೈಸ್ಗಳಿಗೂ ಇನ್ಸ್ಟಾಲ್ ಮಾಡಲಿಲ್ಲ, ಯಾವ transformer ಗೂ ಇನ್ಸ್ಟಾಲ್ ಮಾಡಲಿಲ್ಲ. ಬಟ್ ನಾವು ಇದನ್ನು ಮೊದಲನೇದಾಗಿ ಇಲ್ಲಿ ಮಾಡ್ತಾ ಇದ್ವಿ ಮಂಗಳೂರಲ್ಲಿ. ಆ ಮಂಗಳೂರಲ್ಲಿ ಮಾಡಿದಂಥ ವೀಡಿಯೋಗಳನ್ನು ನಾನು ನಿಮಗೆ ಇನ್ಸ್ಟಾಲ್ ಮಾಡಿದಂಥ ವೀಡಿಯೋಗಳು ಎಲ್ಲ ನಾನು ನಿಮಗೆ ಈ ವಿಡಿಯೋದಲ್ಲಿ ಹಾಕ್ತೀವಿ. ಮೊದಲನೇದಾಗಿ ಇದನ್ನು ಏನು ಇದು ವಿಷಯ ಏನು, ಇದರನ್ನ ಇದರಿಂದ ಏನು ಯೂಸ್ಫುಲ್ ಯೂಸ್ ಇದೆ, ಇದನ್ನೆಲ್ಲ ನಾನು ಇವಾಗ ನಾನು ನಿಮಗೆ ಡೀಟೇಲ್ ಆಗಿ ಹೇಳ್ತೀನಿ. ಮೊದಲನೇದಾಗಿ ಈ ಬಾಕ್ಸ್ ಈ ಬಾಕ್ಸ್ ನೋಡ್ಬೋದು ನೀವು. ಇದೇನಂತಂದರೆ integrated transformer electrical monitoring system ಅಂತ. ಅಂದರೆ ಇದನ್ನು ಯೂಸ್ ಮಾಡಿದ್ದು, ಇದು ನಾನು I O T ಅಂತ ನಾನು ಹೇಳಿದೆ, I O T ಅಂತ. ಎಕ್ಸಾಂಪಲ್ ಇದರೊಳಗೆ ಒಂದು ಜಿ ಎಸ್ ಎಮ್ ಇರುತ್ತೆ ಸಿಮ್, ಇದು ಕನೆಕ್ಟೆಡ್ ಮಾಡಿ ವೆಬ್ ಆಕ್ಸೆಸ್ ಮಾಡ್ಬೋದು ನಮಗೆ. ಎಲ್ಲಿಂದಲೂ ಎಲ್ಲಿ ಬೇಕಾದರೂ ನಾವು ವೆಬ್ ಆಕ್ಸೆಸ್ ಮಾಡ್ಬೋದು ಇದನ್ನ ಮೊಬೈಲಲ್ಲಿ. ಈಗ ಅಲ್ಲಿ ನಾವು ನಮ್ಮ ಜೊತೆ ಮೊಬೈಲ್ ಇರುತ್ತೆ ನಮಗೆ, ಆದ್ದರಿಂದ ನಮಗೆ ಎಲ್ಲೂ ಬೇಕಾದರೂ ಕೂತ್ಕೊಂಡು ಯಾವುದೋ ಡಿವೈಸ್ನಾಗಲಿ ಏನೋ ಆಗ್ಬೋದು ನಾವು ಆಕ್ಸೆಸ್ ಮಾಡ್ಬೋದು ಕೂತ್ಕೊಂಡು. ಇವಾಗ ಎಕ್ಸಾಂಪಲ್ ನಾವು ಕೋಟಿಯ ಥರ ಹಣ ಹಾಕಿ transformer ಗಳನ್ನ ಹಾಕಿರ್ತೀವಿ, ಅಲ್ಲಿ ಯಾರು ಮೇಂಟೆನೆನ್ಸ್ ಇರಲ್ಲ. ಬಟ್ ನಿಮಗೆ ಅಲ್ಲಿ ಮೇಂಟೆನೆನ್ಸ್ ಬೇಕು ಅಂತ ಇಲ್ಲ, ಅಲ್ಲಿ ಅವರಿಗೆ ನಾವು ಖರ್ಚು ಮಾಡಿರ್ತೀವಿ ಸಾ ಆದರೂ ಕೆಲವೊಂದು ಫಾಲ್ಟ್ಗಳಾಗುತ್ತೆ. ಇದ್ರೆ ಏನಾಗುತ್ತೆ ಅಂದರೆ ಸೇಮ್ ಏನೇ ಒಂದು ಫಾಲ್ಟ್ ಆಗಿರಲಿ, ಯಾವುದೋ ಒಂದು ಹೀಟ್ ಟೆಂ temparature ಆಗಿರ್ಬೋದು, ಇನ್ಕ್ರೀಸಿಂಗ್ ಏನಾದ್ರು ಆಗ್ತಿದೆ ಅಂತ ಅಂದರೆ ಇದು ಅಲರ್ಟ್ ಬರುತ್ತೆ ನಿಮಗೆ. ಅಲರ್ಟ್ ಮೆಸೇಜ್ನ ನಿಮಗೆ ಕಂಟಿನ್ಯೂಸ್ಲಿ ನಿಮಗೆ ನಿಮ್ಮ ಮೇಲ್ಗೆ ಕಳಿಸುತ್ತೆ, ಮತ್ತು ನಿಮಗೆ ಒಂದು ವೆಬ್ ಇರುತ್ತೆ, ಅದಕ್ಕೆ ಡೈರೆಕ್ಟಾಗಿ ನಮಗೆ ಮೆಸೇಜ್ ಬರ್ತಾ ಹೋಗುತ್ತೆ ನಿಮಗೆ. ಅದರಿಂದ ನಿಮಗೆ ಅಲರ್ಟ್ ಆಗ್ತೀರಿ ನೀವು, ಏನೋ ಫಾಲ್ಟ್ ಇದೆ ಅಂತ. ಇದು ಏನಂದರೆ ನಿಮಗೆ ದೊಡ್ಡದಾದಂಥ ಪ್ರಾಬ್ಲಮ್ ಆಗೋಕ್ಕಿಂತ ಮುಂಚೆನೇ ಇದು ಅಲರ್ಟ್ ಕೊಡುತ್ತೆ. ಆದ್ದರಿಂದ ನಿಮಗೆ ಸೇಫ್ಟಿ ಮಾಡ್ಬೋದು ಅಂತ ಈ ಡಿವೈಸ್ಗಳನ್ನ. ಇದರಲ್ಲಿ ಮೂರು ಡಿವೈಸ್ ಇದೆ. ಈ ಮೂರು ಡಿವೈಸ್ಗಳನ್ನ ನಾವು ಇವಾಗ ಪ್ರೆಸೆಂಟ್ಲಿ ನಾವು ಸೈಟ್ಗಳಲ್ಲಿ ಇನ್ಸ್ಟಾಲ್ ಮಾಡ್ತಾ ಇದ್ದೀವಿ. ಒಂದು ಈ ಮೇನ್ ಬಾಕ್ಸ್, ಇನ್ನೊಂದು ಮಲ್ಟಿಮೀಟರ್ ಅಂತ. ಆಲ್ರೆಡಿ ಇವಾಗ ಇರುತ್ತೆ ಸೈಟ್ಗಳಲ್ಲಿ ಮಲ್ಟಿಮೀಟರ್ಗಳಿರುತ್ತೆ, ನೀವು ನೋಡಿರ್ಬೋದು. ಬಟ್ ಇದು ನಮ್ಮ ಸಿಸ್ಟಮ್ಗಳಿಗೆ ಸಪೋರ್ಟ್ ಆಗುವಂಥ ಮಲ್ಟಿಮೀಟರ್. ಇದರಲ್ಲಿ ಎಕ್ಸಾಂಪಲ್ ನಿಮಗೆ ಯಾವುದು ಪವರ್ ಫ್ಯಾಕ್ಟರ್ ಆಗಿರ್ಬೋದು, ವೋಲ್ಟೇಜ್ ಇರ್ಬೋದು, ತ್ರೀ ಫೇಸದ್ದು ಕರೆಂಟ್ ಇರ್ಬೋದು, ಲೋಡ್ ಎಷ್ಟು ಕನ್ಸಂಪ್ಷನ್ ಆಗ್ತಿದೆ ಇರ್ಬೋದು, ಥ್ರೆಶೋಲ್ಡ್ ವೋಲ್ಟೇಜ್ ಇರ್ಬೋದು, ಫಾರ್ವರ್ಡ್ ಕ ವೋಲ್ಟೇಜ್ ಇರ್ಬೋದು, ಕರೆಂಟ್ ಇರ್ಬೋದು, ಇದನ್ನೆಲ್ಲ ಇದು ಮೆಷರ್ ಮಾಡಿ ಈ ಡಿವೈಸ್ ಇಲ್ಲಿಗೆ ಕಳಿಸುತ್ತೆ. ಈ ಡಿವೈಸ್ ನಿಮಗೆ ನಿಮ್ಮ ಮೊಬೈಲ್ಗಳಿಗೆ ಏನು ಏನಾಗ್ತಿದೆ ಅನ್ನೋದನ್ನು ಪ್ರತಿ ಐದೈದು ನಿಮಿಷಕ್ಕೆ ಒಂದ್ಸರಿ ನಿಮಗೆ ಪ್ರತಿಯೊಂದ್ಸರಿ ರಿಫ್ರೆಶ್ ಮಾಡಿ ಕಳಿಸ್ತಾ ಇರುತ್ತೆ. ಏನು ನಿಮ್ಮ ಹೆಲ್ದಿ ಇದೆಯಾ, ಎಷ್ಟು ಪ್ರೆಸೆಂಟ್ಲಿ ಇದೆ, ಬ್ಯಾಲೆನ್ಸ್ ಇದೆಯಾ, ವೋಲ್ಟೇಜ್ ಅನ್ಬ್ಯಾಲೆನ್ಸ್ ಇದೆಯಾ, ಅದನ್ನ ಪ್ರತಿಯೊಂದನ್ನು ನಿಮಗೆ ನಿಮ್ಮ ಡಿವೈಸ್ಗಳಿಗೆ ಕಳಿಸ್ತಾ ಇರುತ್ತೆ. ಇದು ಅದೇ ಇದೇ ರೀತಿ ನಿಮಗೆ temperature, ಆಯಿಲ್ temparature ಇರುತ್ತೆ. ನೆಕ್ಸ್ಟ್ ನಿಮ್ಮ ಇದು ರೀಸೆಂಟ್ಲಿ ಒಂದು ಪ್ರಾಬ್ಲಮ್ ಆಗಿತ್ತು ಬ್ಯಾಂಗ್ಳೂರಲ್ಲಿ. ಈ ಆಯಿಲ್ temparature ಹೀಟ್ ಆಗಿ ಆಗಿ winding temperature ಅಂದರೆ ಆಯಿಲ್ ಕಡಿಮೆ ಆಗಿ winding temperature ಹೀಟ್ ಆಗಿ ಬರ್ನ್ ಆಗಿತ್ತು. ಇದರಿಂದ ಏನೋ ಇನ್ಸಿಡೆಂಟ್ ಆಗಿ ಡೆತ್ ಎಲ್ಲ ಆಗಿತ್ತು. ಇದು ಏನು ಮಾಡುತ್ತೆ ಅಂದರೆ ನಿಮಗೆ ಈ ಆಯಿಲ್ temparature ಮತ್ತು winding ಟೆಂಪ್ರೇಚರ್ಗಳನ್ನ ತಗೊಂಡು ಇದು ನೋಡಿ, ಇದು ಮೋಡ್ ಬಸ್ technology ಯೂಸ್ ಮಾಡಿದ್ದಾರೆ ಇಲ್ಲಿ. ಅಂದರೆ ಎಫಿಷಿಯೆಂಟ್ ಆಗಿ ಫಾಸ್ಟಾಗಿ ನಿಮಗೆ ಡಾಟಾನ ಟ್ರಾನ್ಸ್ಫರ್ ಮಾಡುತ್ತೆ. ನಿಮ್ಗೆ ಏನೋ ಒಂದು ಇವಾಗ temparature ಏನಾದರೂ ಜ ಇಷ್ಟಂತ temparature ಹಾಕಿರ್ತೀವಿ. ಈಗ oil temperature, winding temperature set point ಇರುತ್ತೆ, ಒಂದು ಏಯ್ಟಿ ಟು ನೈಂಟಿ ಇರುತ್ತೆ winding temperature. Next seventy five to ಏಯ್ಟಿವರೆಗೆ oil temperature ಇರುತ್ತೆ. ಇದನ್ನ ಸೆಟ್ ಮಾಡಿರ್ತೀವಿ. ಇದಕ್ಕಿಂತ ಜಾಸ್ತಿ ಆಯಿತು ಅಂತಂದರೆ ಏನು ಮಾಡುತ್ತೆ, ಇದನ್ನ ಮೊದಲೇ ನಿಮಗೆ ಅಲ್ರಾಮನ್ನು ಕಳಿಸುತ್ತೆ ನಿಮಗೆ. ಇನ್ನೊಂದು ಏನಂದರೆ ಟ್ರಿಪ್ ಆಯಿತು ಅಂತಂದರೆ ನಿಮಗೆ ಈಸಿಲಿ technician ಏನೋ ಎಲ್ಲ ಅಲ್ಲಿ ಸೈಟ್ಗೆ ಎಲೊಕೇಟ್ ಮಾಡ್ಬೋದು. ಏನೋ ಇವಾಗ ಏನು ಪ್ರಾಬ್ಲಮ್ ಬಂದಿದೆ ಅಂತ ನಿಮಗೆ ಆಲ್ರೆಡಿ ಗೊತ್ತಿರುತ್ತೆ, ಮೊಬೈಲಲ್ಲಿ ಬಂದಿರುತ್ತೆ, temparature ಹೈ ಆಗಿರುತ್ತೋ. ಇನ್ನು ನಾ ಇಲ್ಲಾಂದ್ರೆ ಹುಡುಕ್ಬೇಕಾಗುತ್ತೆ ಯಾವುದು relay, ಯಾವುದು ಟ್ರಿಪ್ ಆಗಿದೆ, ಯಾವ relay ಟ್ರಿಪ್ ಆಗಿದೆ ಅಂತ. ಇದನ್ನೇ ಅದು ಆ ರೀತಿ ಏನು ಬೇಕು ಅಂತ ಇಲ್ಲ, ನಿಮಗೆ ಆಟೋಮೆಟಿಕ್ಕಾಗಿ ಇಲ್ಲಿ ಮೆಸೇಜ್ಗಳು ಬಂದಿರುತ್ತೆ ಏನಾಗಿ ಟ್ರಿಪ್ ಆಗಿದೆ ಅಂತ. ಅದೇ ಫಾಲ್ಟ್ ಫೈಂಡಿಂಗ್ ಈಸಿಯಾಗಿರುತ್ತೆ ನಿಮಗೆ, ಈಸಿಯಾಗಿ ಫಾಲ್ಟ್ ಫೈಂಡಿಂಗ್ ಮಾಡ್ಬೋದು. ಈ ಸಿಸ್ಟಮಲ್ಲಿ ನಿಮಗೆ G S four G four G SIM supported G S M ಇರುತ್ತೆ ನಿಮಗೆ. ಈಗ ಮುಂಚೆ ಎಲ್ಲ ಟೂ ಜಿ ಇತ್ತು, ಬಟ್ ಇದು ಫೋರ್ ಜಿಗೆ ಸಪೋರ್ಟ್ ಆಗುತ್ತೆ ನಿಮಗೆ. ಫ ಇನ್ನು ನೆಕ್ಸ್ಟ್ ನಮಗೆ ನಮ್ಮ ಒಂದು ಮೋಡೆಮ್ ಬರುತ್ತೆ, ಅದು ಫೈವ್ ಜಿ ಸಪೋರ್ಟೆಡ್ ಬರುತ್ತೆ. ಇವಾಗ ಇವಾಗ ಇರೋದು ಫೋರ್ ಜಿ ಸಪೋರ್ಟೆಡ್. ಈ ಫೋರ್ ಜಿ ಸಪೋರ್ಟೆಡ್ ನಿಮಗೆ ಯಾವ ಯಾವುದು ಫೋರ್ ಜಿ ಸಿಮ್ಗೆ ಇದಾಗುತ್ತೆ. ನಿಮಗೆ ಪ್ರತಿಯೊಂದನ್ನು ಇದು ಸೆಂಡ್ ಮಾಡ್ತಾ ಇರುತ್ತೆ ನಿಮಗೆ ಮೆಸೇಜ್ಗಳನ್ನ, ಏನೋ ಏನಾದರೂ ಫಾಲ್ಟ್ ಆಯಿತಾ, ಏನೋ ಪ್ರಾಬ್ಲಮ್ ಆಯಿತಾ ಅನ್ನೋದನ್ನು ಪ್ರತಿಯೊಂದು ಮಿನಿಟ್ಗೆ ಒಂದ್ಸರಿ ನಿಮಗೆ ರಿಫ್ರೆಶ್ ಕೊಡ್ತಾ ಇರುತ್ತೆ, ಅದು ಸೆಂಡ್ ಮಾಡ್ತಾ ಇರುತ್ತೆ. ನಾನಿಲ್ಲಿ ಫೈನಲಿ ನಿಮಗೆ ಯಾವ ರೀತಿ ಇದು control ಮಾಡ್ಬೋದು, ಮೊಬೈಲಲ್ಲಿ ಮೊಬೈಲಲ್ಲಿ ಆ್ಯಕ್ಸಸ್ ಮಾಡ್ಬೋದು, ಇದನ್ನ ನಾನು ಇಲ್ಲಿ ತೋರಿಸ್ತೀನಿ ನಿಮಗೆ. ನೋಡಿ, ಇದು ಆ್ಯಪ್, ಇದು ಸಾರಿ ಆ್ಯಪ್ ಅಲ್ಲ, ಇದು ವೆಬ್ ಐಟಮ್ಸ್ ಡಾಟ್ ಇನ್ ಅಂತ. ಇಲ್ಲಿ ಓಪನ್ ಮಾಡಿ ನಿಮ್ಮ ಲಾಗಿನ್ ಪಾಸ್ವರ್ಡ್ ಕೊಟ್ಟಿರ್ತಾರೆ, ಲಾಗಿನ್ ಯಾವುದು ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಕೊಟ್ಟಿರ್ತಾರೆ. ಅದನ್ನ ಓಪನ್ ಮಾಡಿದ್ರೆ ನಿಮಗೆ ಈ ರೀತಿ ಫಸ್ಟ್ ಬರುತ್ತೆ ನಿಮಗೆ. ಇದು ನೋಡಿ, ಇದು ಗ್ರಾಫ್ ಇರುತ್ತೆ ನಿಮಗೆ. ಇಲ್ಲಿ ನಿಮಗೆ ಡಿಜಿಟಲ್ ವೋಲ್ಟೇಜ್ ವೋಲ್ಟೇಜ್ ಇರುತ್ತೆ, single phase, phase to neutral, ಇದು ಸಿಂಗಲ್ ಫೇಸ್. ಪ್ರತಿ ಫೇಸದ್ದು ನಿಮಗೆ ಇಲ್ಲಿ ವೋಲ್ಟೇಜ್ ಕೊಡುತ್ತೆ ನೋಡಿ. ಮತ್ತು ಯಾವಾಗ ಮ್ಯಾಕ್ಸಿಮಮ್ ಬಂದಿದೆ, ಮಿನಿಮಮ್ ಬಂದಿದೆ, ನೀವು ಇಲ್ಲಿ ನೋಡ್ಬೋದು, ಗ್ರಾಫಲ್ಲಿ ನೋಡ್ಬೋದು. ಇದನ್ನ ಗ್ರಾಫ್ನ ನೀವು ನಿಮ್ಮ ಸಿಸ್ಟಮಲ್ಲಿ ನೋಡಿದ್ರೆ ಝೂಮ್ ಮಾಡಿ ನೋಡ್ಬೋದು, ಪರ್ಟಿಕ್ಯುಲರ್ ಟೈಮ್ ನೀವು ನೋಡ್ಬೋದು, ಪ್ರತಿ ಟೈಮ್ಗೆ ಡೇಟ್ ಎಲ್ಲ ಇರುತ್ತೆ ನಿಮಗೆ, ಇದನ್ನು ನೀವು ನೋಡ್ಬೋದು. Next line to line voltage ಇರುತ್ತೆ ಇಲ್ಲಿ, ಇಲ್ಲಿ ಎಲ್ಲ ಇರುತ್ತೆ ನಿಮಗೆ. ಲೈನ್ ಟು ಲೈನ್ ವೋಲ್ಟೇಜ್ ನೋಡ್ಬೋದು ನೋಡ್ಬೋದು ನೀವು line to line voltage, phase to phase voltage ಇದು ನೋಡಿ. ಫೋರ್ ನೈನ್ಟೀನ್ ಇದೆ, ಫೋರ್ ಟ್ವೆಂಟಿ ಇದೆ, ಫೋರ್ ಟ್ವೆಂಟಿ ಟೂ ಇದೆ ಫೇಸ್ ಟು ಫೇಸ್. ಇದರಲ್ಲಿ ಯಾವಾಗ ಮಿನಿಮಮ್, ಮ್ಯಾಕ್ಸಿಮಮ್, ಎವರೇಜ್ ಎಲ್ಲ ಬರುತ್ತೆ ನಿಮಗೆ. ಇವಾಗ ಪ್ರೆಸೆಂಟ್ ವೋಲ್ಟೇಜ್ ಎಷ್ಟಿದೆ ಅದನ್ನು ತೋರಿಸುತ್ತೆ. ಇಲ್ಲಿ ಗ್ರಾಫ್ ಇರುತ್ತೆ, ಯಾವಾಗ ಪೀಕ್ ಹೋಗಿದೆ, ಯಾವಾಗ ಡೌನ್ ಹೋಗಿದೆ, ಎಲ್ಲ ಪ್ರತಿಯೊಂದು ತೋರಿಸುತ್ತೆ ನೋಡಿ. R phase, Y phase, B ಫೇಸದ್ದು. Next ನಿಮಗೆ ಕರೆಂಟ್ ಕನ್ಸಂಪ್ಷನ್, ಪ್ರೆಸೆಂಟ್ ಎಷ್ಟು ಕನ್ಸಂಪ್ಷನ್ ಆಗ್ತಿದೆ ಅನ್ನೋದನ್ನು ಇದು ತೋರಿಸ್ತಾ ಇದೆ ನೋಡಿ. ಪ್ರೆಸೆಂಟ್ ಎಷ್ಟು ಕನ್ಸಂಪ್ಷನ್ ಹೋಗ್ತಿದೆ, ಇದು ಯಾವಾಗ ಎಷ್ಟು ಹೋಗಿದೆ ಅದನ್ನು ಗ್ರಾಫ್ ಮೂಲಕ ನೋಡ್ಬೋದು ನಿಮಗೆ. ನೆಕ್ಸ್ಟ್ ಪವರ್ ಫ್ಯಾಕ್ಟರ್ ಯಾವಾಗ ಡೌನ್ ಆಗಿದೆ ಎಲ್ಲ ಪ್ರತಿಯೊಂದು ನೋಡ್ಬೋದು ನಿಮಗೆ. ಪವರ್ ಫ್ಯಾಕ್ಟರ್ ಇಲ್ಲಿ ಆ್ಯಕ್ಟಿವ್ ಪವರ್ ನೋಡ್ಬೋದು, ಆ್ಯಕ್ಟಿವ್ ಪವರ್ ಫೇಸ್ಗೆ ಇರುತ್ತೆ, R phase, Y phase, B ಫೇಸ್ಗೆ active power ನೋಡ್ಬೋದು. ನೆಕ್ಸ್ಟ್ ರಿಯಾಕ್ಟಿವ್ ಪವರ್ ಇರ್ಬೋದು, ಅದು ಬರುತ್ತೆ. ನೆಕ್ಸ್ಟ್ ಅಪರೆಂಟ್ ಪವರ್ ಇರುತ್ತೆ, ಇದು ನೋಡಿ, ಇದು ಗ್ರಾಫ್ ಇರುತ್ತೆ ಅಪರೆಂಟ್ ಪವರ್. ನೆಕ್ಸ್ಟ್ ಇಲ್ಲಿ ಫಾರ್ವರ್ಡ್ ಎನರ್ಜಿ ಇರುತ್ತೆ, ಫಾರ್ವರ್ಡ್ ಎನರ್ಜಿ ಎಷ್ಟು ಇರುತ್ತೆ ಅದನ್ನಿರುತ್ತೆ. ನೆಕ್ಸ್ಟ್ ಥ್ರೆಶೋಲ್ಡ್ ವೋಲ್ಟೇಜ್ ಇರುತ್ತೆ ನಿಮಗೆ. ನೆಕ್ಸ್ಟ್ ಥ್ರೆಶೋಲ್ಡ್ ಕರೆಂಟ್ ಇರುತ್ತೆ. ನೆಕ್ಸ್ಟ್ ಇಲ್ಲಿ ಫಿಸಿಕಲ್ ಪ್ಯಾರಾಮೀಟರ್ಸ್ ಇರುತ್ತೆ. ಇದು ಯಾವ ರೀತಿ ಅಂದರೆ ಆಯಿಲ್ temparature ಮತ್ತು winding temparature ನೋಡಿ. ಇದು ನಿಮಗೆ ಆನ್ ಟೈಮ್ ನಿಮಗೆ ಲೈವ್ ಆಗಿರುತ್ತೆ. ನಿಮಗೆ ಇಲ್ಲಿ ನೋಡಿ ಲೈವ್ ಆಗಿ ನೋಡ್ಬೋದು. ಇದು ಲೈವ್ ಆಗಿ ನಿಮಗೆ ಇದು temparature ಮತ್ತು winding ಆಯಿಲ್ temparature winding ಟೆಂಪ್ರೇಚರ್ನ ಕೊಡುತ್ತೆ. ಇಲ್ಲಿ ಗ್ರಾಫ್ ಇರುತ್ತೆ, ಯಾವಾಗ ಪೀಕ್ ಹೋಗಿದೆ, ಯಾವಾಗ ಡೌನ್ ಹೋಗಿದೆ, ಪ್ರತಿಯೊಂದು ಟೈಮ್ಸ್ ಟೈಮಿಂಗ್ಸ್ ಇರುತ್ತೆ ನಿಮಗೆ. ನೆಕ್ಸ್ಟ್ ಏನಾದರೂ ಅನ್ಬ್ಯಾಲೆನ್ಸ್ಡ್ ಇದ್ದರೆ, ಯಾವುದಾದ್ರೂ ವೋಲ್ಟೇಜ್ ಅನ್ಬ್ಯಾಲೆನ್ಸ್ ಇದ್ದರೆ ಅದು ಎಷ್ಟು ಪರ್ಸೆಂಟ್ ಅನ್ಬ್ಯಾಲೆನ್ಸ್ ಆಗಿದೆ ಅನ್ನೋದನ್ನು ತೋರಿಸುತ್ತೆ. ಇಲ್ಲಿ ನೋಡ್ಬೋದು ನಿಮಗೆ ಗ್ರಾಫ್ ಮೂಲಕ ನೋಡ್ಬೋದು, ಯಾವಾಗ ಯಾವ ಟೈಮಲ್ಲಿ ಅನ್ಬ್ಯಾಲೆನ್ಸ್ ಆಗಿದೆ ನೋಡ್ಬೋದು ನಿಮಗೆ. ನೆಕ್ಸ್ಟ್ ಟ್ಯಾಪ್ ಪೊಸಿಷನ್, ನಿಮಗೆ ಇವಾಗ ಟ್ರಾನ್ಸ್ಫಾರ್ಮರ್ಗಳಲ್ಲಿ ಟ್ಯಾಪ್ ಇರುತ್ತೆ. ಇವಾಗ ಕೆಲವೊಂದು ಆಫ್ circuit ಇರುತ್ತೆ, ಕೆಲವೊಂದು ಟ್ರಾನ್ಸ್ಫಾರ್ಮರ್ಗಳಿಗೆ ಟ್ಯಾಪ್ಗಳಿರುತ್ತೆ. ಅಂದರೆ ನಿಮಗೆ ಇವಾಗ ವೋಲ್ಟೇಜ್ ಫ್ಲಕ್ಚುಯೇಷನ್ಸ್ ಆಗುತ್ತೆ ಅಂದರೆ ಅಲ್ಲಿ ಏನು ಮಾಡಿರ್ತಾರೆ ಅಂದರೆ ಆಟೋಮೆಟಿಕ್ ಒಂದು ಟ್ಯಾಪ್ ಚೇಂಜರ್ ಅಂತ ಬರುತ್ತೆ ನಿಮಗೆ. ಅದೇನಾಗುತ್ತೆ ಅಂದರೆ ಇವಾಗ ವೋಲ್ಟೇಜ್, ಇವಾಗ ಎಕ್ಸಾಂಪಲ್ ಒಂದು ಫೋರ್ ಟ್ವೆಂಟಿ ವೋಲ್ಟೇಜಿಗೆ ಸೆಟ್ ಪಾಯಿಂಟ್ ಕೊಟ್ಟಿರ್ತೀವಿ, ಫೋರ್ ಟ್ವೆಂಟಿ ವೋಲ್ಟ್, ಅದಕ್ಕಿಂತ ಮ್ಯಾಕ್ಸಿಮಮ್ ಹೋಗಲ್ಲ, ಕಡಿಮೆನೂ ಬರಲ್ಲ, ಅದೇ ಪಾಯಿಂಟಲ್ಲಿ ಇರುತ್ತೆ ನಿಮಗೆ. ಆ ಟ್ಯಾಪ್ ಪೊಸಿಷನ್ ಇಲ್ಲಿ ತೋರಿಸುತ್ತೆ ನಿಮಗೆ, ಆ ಪೊಸಿಷನ್ ಎಲ್ಲಿದೆ ಅಂತ. ಅದು ಟ್ಯಾಪ್ ಒನ್ ಟು ಸೆವೆನ್ ಇರುತ್ತೆ, ಇನ್ನೊಂದು ಹೈ ಪವರ್ ಟ್ರಾನ್ಸ್ಫಾರ್ಮರ್ಗಳೆಲ್ಲ ಜಾಸ್ತಿ ಇರುತ್ತೆ, ಅದಕ್ಕಿಂತ ಸೆವೆಂಟೀನ್ ಎಲ್ಲ ನಂಬರ್ ಇರುತ್ತೆ. ಆ ಟ್ಯಾಪ್ ಪೊಸಿಷನ್ ಇಲ್ಲಿ ತೋರಿಸುತ್ತೆ ನಿಮಗೆ ಪ್ರತಿ ಯಾವ ಅವರಲ್ಲಿ ಎಷ್ಟಿತ್ತು ಟ್ಯಾಪ್ ಅದನ್ನೆಲ್ಲ ಇಲ್ಲಿ ನೋಡ್ಬೋದು ನಿಮಗೆ. ನೆಕ್ಸ್ಟ್ ಇಲ್ಲಿ ಹ್ಯುಮಿಡಿಟಿ ಆ್ಯಂಡ್ ಆ್ಯಂಬಿಯೆಂಟ್ temparature ನೋಡ್ಬೋದು. H V humidity, L V humidity, ಇದು ಅಲ್ಲಿ ಸಿ ಟಿ ಇರಲಿಲ್ಲ, ಆ ಕಾರಣ ಇನ್ಸ್ಟಾಲ್ ಮಾಡಲಿಲ್ಲ. ಸಿ ಟಿ ಇದ್ದರೆ ಅದು ಮಾಡ್ಬೋದು. ಫ್ಯೂಚರ್ ನಾನು ತೋರಿಸ್ತೀನಿ ನಿಮಗೆ ಅದು ಅದನ್ನು. ಇಲ್ಲಿ ಚಾರ್ಟ್ ಇರುತ್ತೆ, ಓವರ್ಲಿ ಚಾರ್ಟ್ ಹೀಗೆ. ಇದನ್ನು ನಿಮಗೆ ನೆಕ್ಸ್ಟ್ ಏನಂದರೆ ಇಲ್ಲಿ ಹಿಸ್ಟ್ರಿ ಇದೆಯಲ್ಲ, ಈ ಹಿಸ್ಟ್ರಿಗೆ ಡೇಟ್ ಹಾಕ್ಬಿಟ್ಟು ಇವಾಗ ಎಕ್ಸಾಂಪಲ್ ಯಾರೋ ಬಂದು ಕೇಳಿದ್ರು, ಒಂದು ಮೊನ್ನೆ ಒಂದು ಥರ್ಡ್ ಫಿಫ್ತ್ದ ನಮಗೆ ಡೇಟಾ ಬೇಕು ಅಂತ, ಈ ಈಸಿಯಾಗಿ ಇದನ್ನ ಡೇಟ್ನ ನೀವು ಸೆಟ್ ಮಾಡಿ ಇಲ್ಲಿ ಡೇಟ್ ನೋಡ್ಬೋದು. ಡೇಟ್ ಸೆಟ್ ಮಾಡಿ ಇಲ್ಲಿ ಡೌನ್ಲೋಡ್ ಮಾಡ್ಬೋದು. ನಿಮಗೆ ಫೈಲ್ನ ಡೌನ್ಲೋಡ್ ಮಾಡಿ ನಿಮಗೆ ತೋರಿಸ್ಬೋದು, ಈ ದಿನ ಇಷ್ಟು ವೋಲ್ಟೇಜ್ ಇತ್ತು, ಇಷ್ಟು ಡೌನ್ ಆಗಿತ್ತು, ಇಷ್ಟು ಅನ್ಬ್ಯಾಲೆನ್ಸ್ ಆಗಿತ್ತು. ಇದನ್ನ ಪ್ರತಿಯೊಂದು ನಿಮಗೆ ರೆಕಾರ್ಡ್ ಆಗಿರುತ್ತೆ. ನಿಮಗೆ ಪ್ರತಿಯೊಂದು ಈ ವೆಬ್ಸೈಟಲ್ಲಿ ನಿಮಗೆ ರೆಕಾರ್ಡ್ ಆಗಿರುತ್ತೆ. ಇದರಿಂದ ಏನು ಪ್ರಾಬ್ಲಮ್ ಇಲ್ಲ ನಿಮಗೆ. ಪ್ರತಿಯೊಂದನ್ನು ನೀವು ಈಗ ಲೈವ್ ಆಗಿ ನೋಡ್ತಾ ಇರೋ, ಇದು ಲೈವ್ ಆಗಿ ಬರ್ತಿದೆ.
ಓಕೆ ಸರ್, ಇದು ಆ, ಹಾಕುದಾದ್ರೆ, ಅಂದ್ರೆ ಇದನ್ನ ಇನ್ಸ್ಟಾಲೇಷನ್ ಮಾಡೋದಾದ್ರೆ ಎಷ್ಟು ಒಂದು ಖರ್ಚ ಅಂದಾಜು ಬರಬಹುದು?
ಹಾಂ, ಇದರೊಂದು ಇವಾಗ ನಾವು ಎರಡು ಸಿಸ್ಟಮ್ ಇದೆ ಇದರಲ್ಲಿ. ಇದರಲ್ಲಿ ಈ ಮಲ್ಟಿ ಇದರಲ್ಲಿ ಒಂದು ಡಿಜಿಟಲ್ ಮಲ್ಟಿಮೀಟರ್ ಇದೆ. ಇನ್ನೊಂದು ಏನಂದರೆ ಫುಲ್ಲಿ ಡಿಸ್ಪ್ಲೇ ಬಂದು fully L C D display ಬಂದು ಒಂದು ಡಿವೈಸ್ ಬರುತ್ತೆ ನಿಮಗೆ. ಅದು ಮೋರ್ ದೆನ್ ಇವಾಗ two point five M A ಇರ್ಬೋದು, ತ್ರೀ ಎಮ್ ಎ ಪವರ್ ಜಾಬ್ಗಳಿಗೆ ಯೂಸ್ ಮಾಡ್ತಾರೆ. ಈ ಡಿಸ್ಟ್ರಿಬ್ಯೂಷನ್ transformer ಇರ್ಬೋದು ಯಾವುದು ತೌಸಂಡ್ ಮೇಲೆ, ಅದನ್ನೆಲ್ಲ ಈ ಥರದ ಡಿವೈಸ್. ಅದಾದರೆ ಸ್ವಲ್ಪ ಕಾಸ್ಟ್ಲಿ ಆಗ್ಬೋದು. ಬಟ್ ಇದು ಇವಾಗ ನಾವು ಮಾಡ್ತಿದ್ವಿ ಒಂದು ಅರೌಂಡ್ ಒಂದು ಫಿಫ್ಟಿ ತೌಸಂಡ್ ಫಿಫ್ಟಿ ತೌಸಂಡ್ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು. ಆದರೆ ಅಂದರೆ ಈ ಆ ಸೈಟಲ್ಲಿ ಹೇಗೆ ಇನ್ಸ್ಟಾಲೇಷನ್ಗೆ ಕೇಬ್ಲಿಂಗ್ ಕೇಬ್ಲಿಂಗ್ ಎಲ್ಲ ಇರುತ್ತೆ. ಕೇಬ್ಲಿಂಗ್ ನಾವು ಈ ವಿಡಿಯೋದಲ್ಲಿ ತೋರಿಸ್ತೀವಿ, ಸ್ವಲ್ಪ ವೈರಿಂಗ್ ಎಲ್ಲ ಅದೆಲ್ಲ ಸ್ವಲ್ಪ ಕಾಸ್ಟ್ಲಿ ಆಗ್ಬೋದು. ಸ್ವಲ್ಪ ವೈರಿಂಗ್ ಎಲ್ಲ ಹಾಕೋದು, ಸ್ವಲ್ಪ ಅದು ಎಲ್ ಟಿ ಪ್ಯಾನಲ್ಸ್ಗಳೆಲ್ಲ ಸ್ವಲ್ಪ ದೂರ ಇದ್ದರೆ L T H T panels, ಅದಕ್ಕೆ ಸ್ವಲ್ಪ ಕೇಬ್ಲಿಂಗ್ಗೆ ಸ್ವಲ್ಪ ಕಾಸ್ಟ್ಲಿ ಜಾಸ್ತಿ ಆಗ್ಬೋದು ಅಷ್ಟೇ, ಹೆಚ್ಚು ಕಮ್ಮಿ ಆಗ್ಬೋದು. ನಿಮಗೆ ಇದ್ರ ಬಗ್ಗೆ ಏನಾದರೂ ಇದರದ್ದು ಪ್ರೈಸ್ ಆಗಿರ್ಬೋದು, ಇದ್ರ ಇನ್ಸ್ಟಾಲೇಷನ್ ಆಗಿರ್ಬೋದು, ಇದ್ರ ಬಗ್ಗೆ ಏನಾದರೂ ನಿಮಗೆ ಒಂದು ಡೀಟೇಲ್ಸ್ ಬೇಕು ಅಂತ ಅಂದರೆ ನಾನು ನನ್ನ ಕಾಂಟ್ಯಾಕ್ಟ್ ನಂಬರ್ನ ಇಲ್ಲಿ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನೀವು ಏನಾದರೂ ಇದ್ದರೆ ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಫೈನಲ್ ಆಗಿ ಏನು ಹೇಳ್ತೀನಿ ಅಂದರೆ, ಇವಾಗ ನಾವು ಕೋಟಿಗಟ್ಟಲೆ ಆಗಿ ಈ transformer ಆಗಿರ್ಬೋದು ಇದನ್ನೆಲ್ಲ ಪರ್ಚೇಸ್ ಮಾಡಿ ಅದಕ್ಕೆ ಸೇಫ್ಟಿ ಇಲ್ಲ ಅಂತ ಅಂದರೆ ಅದೇನಾಗುತ್ತೆ ಅಂದರೆ ನಮಗೆ ಅದರಲ್ಲಿ ಕನ್ಸಂಪ್ಷನ್ ಇಲ್ಲ, ಜಾಸ್ತಿ ಇದು ಲಾಸಸ್ ಬರ್ತಿದೆ. ಅದಕ್ಕೆಲ್ಲ ಯೂಸ್ ಮಾಡುವಾಗ ಇದೊಂದು ಸಣ್ಣ ಅಮೌಂಟ್ ಯೂಸ್ ಮಾಡಿ ನಮಗೆ ಸೇಫ್ಟಿ ಮಾಡೋದು ಬೆಸ್ಟ್ ಅಂತ ಅನಿಸುತ್ತೆ ನಮಗೆ. ನನ್ನ ಪ್ರಕಾರ ಇವಾಗಿನ technology technology ನ ನಾವು ಯೂಸ್ ಮಾಡಿದಷ್ಟು ನಮಗೆ ಜಾಸ್ತಿ ಇದು ಸೇಫ್ಟಿ ಆಗುತ್ತೆ, ನಮಗೆ ಪ್ಲಸ್ ಇದೆ. ಯಾವ ಲಾಸ್ ಇರ್ಬೋದು, ಏನೋ ಇರ್ಬೋದು, ಇದರಲ್ಲಿ ನಮಗೆ ನೋಡ್ಬೋದು. ಇಂಥ ಇನ್ನೂ technical ವೀಡಿಯೋಗಳನ್ನ ನಾವು ವಿಕ್ಕೀಸ್ ಥಿಯೇಟರಲ್ಲಿ ಹಾಕ್ತೀವಿ. ಆದ್ದರಿಂದ ನೀವು ಈ Vickys Theater ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.